ಹಾ, ಹೌದಾ?
ಯಾವುದೂ ತೊಂದರೆ ಇಲ್ಲ, ಯಾವ ಸಮಸ್ಯೆ ಇಲ್ಲ.
ಹಾ, ಏನು
ಅದು ಒಂದು ಸಮಸ್ಯೆ, ಕಣ್ಣು ಕಾಣ್ತಿಲ್ಲ, ಮತ್ತೇನು ತಲೆ ಬಿಸಿ ಇಲ್ಲ. ಎಂತಕ್ಕೆ
ಇದು? ಅಡಿ ಹಾಕು, ಅಡಿ ಹಾಕು.
ಹೊಡಿ ಹಾಕಂತ ನಾನು ಮಾರಾಯ, ಅಮ್ಮ ಪುಣ್ಯದ ಕೆಲಸ ಅಲ್ಲ ಮಾರಾಯ ಇದೆ.
ಎಂತ ಕಣ್ಣಿಲ್ಲದ್ರೆ ಅದು ಬೇಡ, ಅದು ಬೇಡ.
ಅದು ಬೇಡ್ದ. ಇದೀಗ ಇದು ಬಾರ್ಕೂರಿಂದ ಹೆಂಗಿತ್ತು?
ಇದೆಲ್ಲಿದೆ? ಬಾರ್ಕೂರಿಂದ, ಬಾರ್ಕೂರಿಂದ ಎಲ್ಲ ಮುರಿದು ಮುದ್ದಿ, ಮುರಿದು ಮುದ್ದಿ ಐತಲ್ಲ ಮರೆ.
ಇಲ್ಲೇ ಬಾರ್ಕೂರು ಬೆಣ್ಕೂರು ಹತ್ರ ಈಚೆಗೆ ಬೆಣ್ಕೂರು ಹತ್ರ ಮುದ್ದೆ ಕೊಟ್ಟು 3 ತಿಂಗಳಾಯ್ತು ಮಾರಾಯ.
ಹೌದಾ?
ಎಲ್ಲಾರು ಒಂದು ಗಂಟೆ ಹೇಳಂದ್ರೆ ನಮ್ಮ ತಲೆ ತಿಂತ ಎಂತ ಮಾಡೋದು?
ಹಾ
ಈಗ ಹೆಣ್ಣು ಮಟ್ಟಿ ಮಾತು ಕೆಂಪು ಸೀರೆ ಹುಟ್ಟಿತ್ತು, ಹೆಂಗಿತ್ತು ಮಂಡಿ ತಲೆ ಕೂದಲು ಹೇಗಿತ್ತು
ಹಾ, ಕೆಂಪು ಸೀರೆ ಉಟ್ಟಿದ್ದು, ಹಾರ ಒಂದು ಹಾಕಲ್ಲ ಅಷ್ಟೇ.
ಎಂತ ಬಲಿ ಕೊಡು ಕಿತ್ತಾಳಲ್ಲ. ಯಾವುದ್ರಲ್ಲೂ ಕಡಿಮೆ ಇಲ್ಲ, ಅಡ್ಡ ತಕ್ಕ ಮಟ್ಟಿ ಶ್ರೀಮಂತರು, ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಹಾ ಹಾ, ಇರ್ಲಿ ಬಿಡು.
ಅದು ಒಂದು ತೊಂದರೆ, ಕೊರತೆ ಒಂದೇ, ಕೆಮಿಕೆ ಅಂತಿಲ್ಲ, ಮತ್ತೇನು ತಲೆ ಬಿಸಿ ಇಲ್ಲ.
ಕೊರತೆ ಏನು? ಹಾ, ಅದು ಕಣ್ಣು ಕಾಣ್ತಿಲ್ಲ, ಇದು ಕೆಮಿಗೆ ಅಂತಿಲ್ಲ, ಇದು ಬೇಡ. ಇದೆ ಎಲ್ಲ ಯಾವ್ದು ಕಾರ್ಯಕ್ರಮ ಬಬ್ಬಿ ಹೊಡಿತಾ ಇರೋದ?
ಅಲ್ಲ ಮಾರ, ಹೊತ್ತು ಬೇಡ, ಇದು ಬೇಡ, ಇದು ಕಡೆ ಇದೆಲ್ಲ ಆಯ್ತಲ್ಲ ನಿಮಗೆ.
ಇದಿಲ್ಲಿದೆ ಬಂಡಿ.
ಈಗ ಬಂಡಿ ಮಠದ ಹೆಂಗಿತ್ತು? ಒಳ್ಳೆ ಹೆಣ್ಣು ಇಲ್ಲೇ ಹತ್ತಿರದ, ಯಾವುದ್ರಲ್ಲೂ ಕಡಿಮೆ ಇಲ್ಲ.
ಹೌದಾ? ಹೆಣ್ಣು ಸ್ವಲ್ಪ ಕುಳ್ಳಾಗಂತಲ್ಲ,
ನಿನಗೆ ಕುಳ್ಳಾರೇನು ಉದ್ದಾರೇನು ಮದುವೆಪ್ಪನ ಮದುವೆ ಏನಂತ ಸಾಯ್ತ ಮಾಡಿ ಕುಳ್ಳು ಅಂತ ಹೆಂಗಿತ್ರ?
ಭಾರಿ ಚಂದ ಐತ. ಒಳ್ಳೆ ಚಂದ ಐತ.
ಹೆಣ್ಣು ಕುಳ್ಳಾರು ಏನು ತೊಂದರೆ ಇಲ್ಲ, ಯಾವ ಲಕ್ಷಣವಾಗಿದೆ, ಯಾವ ಸಮಸ್ಯೆ ಇಲ್ಲ, ಯಾವ ಕೊರತೆ ಇಲ್ಲ.
ಅಡ್ಡಿಲ್ಲ, ಲಕ್ಷಣವಾಗಿದ್ದಾಳೆ. ಹೌದೌದು. ಹಾ ಹಾ, ಅಂದ್ರೆ
ಒಂದ್ರೆ ಮಾತ್ರ ಒಂದು ಕೊರತೆ, ಒಂದು ವರ್ಷ ಕಾಲು ಏನೂ ತೊಂದರೆ ಇಲ್ಲ. ನಿಂಗೆ ಕಾಲು ಒಂದ್ ವಾರ ಏನು ಸೀರೆ ಹುಟ್ಟಿತ್ತಲ್ಲ
ಅವಳು ಚಾ ತಣಸೋದು ಬಿಡುವಿಲ್ಲ.
ಯಾಕ ಅಲ್ಲ ಮರ, ಅದು ಬೇಡ ಇದು ಬೇಡ, ನಿನ್ನ ಜೋಗಳ ಮರ ಇನ್ನೆಲ್ಲ ಸಿಕ್ಕತ್.
ಅದೆಲ್ಲ ಬೇಡ, ಆ ಸೀರೆ ಉಟ್ಟದ್ದೇ ಬೇಡ. ಇದು ವಾದ್ಯ ಚೀಲ ಹಾಕೋ ಹೆಣ್ಣುಗಳಲ್ಲಿ
ಪಾಪಿ ಮಗನ, ನಿನಗೆ ವಾದ್ಯ ಚೀಲದ ಇಲ್ಲಲ್ಲ, ಮೇಲೆ ಹೊತ್ತಿಲ್ಲ ಅಲ್ಲ ಹೊಟ್ಟೆ ಸಿಕ್ಕತ್. ವಾದ್ಯ ಚೀಲದ ಯಾವ ಯಾವ ನಮೂನಿ ಬೇಕಾ ಸಿಕ್ಕತ್. ಮನೆ ಗಂಟೆ
ಏನೋ ಚಂದ ಇದ್ರೆ ಹೇಳ. ಈಗ ಯಾವ ಊರಾದ್ರೂ ತೊಂದರೆ ಇಲ್ಲ, ಎಲ್ಲಿಂದಾದ್ರೂ ತೊಂದರೆ ಇಲ್ಲ.
ಚಂದ ಮರ
ಹುಡುಗಿಯ ಮನೆಯ ಮದುವೆ ಖರ್ಚೆಲ್ಲ ನಂದೇ.
ಅಲ್ಲ, ಯಾವುದೋ ಹೌದು ಮಾರಾಯ.
ಹಾ, ಯಾವ ಕಾರಣಕ್ಕೂ ಹುಡುಗಿಯಲ್ಲಿ ಹುಡುಗಿ ಮನೆಯವರಲ್ಲಿ ಹುಡುಗನಿಗೆ ವರ್ಷ 50 ಆಗಿದ್ದು ಹೇಳಲೇಬೇಡ.
ಹಾ, ನಾನು ಯಾರಿಗೆ ಹೇಳುದಿಲ್ಲ, ಹಣ ಕೊಡುವ ನೀ ನನ್ಗೆ ಯಾಕೆ ಹೇಳಿ ಕೇಳ.
ಹಾ, ನಾನು ಹಣ ಕೊಡ್ತೆ, ಮದುವೆ ಖರ್ಚೆಲ್ಲ ನಂದೇ.
ಯಾವಪ್ಪ ಊರಾಗಂತೂ ನಿಂಗೆ ದೇವರನ್ನೇ ಕೊಡುವುದಿಲ್ಲ, ಯಾಕಂದ್ರೆ ವರ್ಷ 50 ವರ್ಷ ಆಯ್ತು ಮುಗಿ.
ಹಾ, ಸಿಗುದಿಲ್ಲ, ಅದು ಗೊತ್ತುಂಟಲ್ಲ. ಹೌದು.
ಹಾಗಾಗಿ ಇಲ್ಲಲ್ಲ, ಬಯಲ್ಸೀಮೆ ಬದಿ ಹೊರ ಒಳ್ಳೆ ಹೆಣ್ಣು ಸಿಕ್ಕದು.
ಹಾ, ಯಾವ ಕಡೆ ಬೇಕಿದ್ರೆ ಹೋಗು.
ಹೆಣ್ಣಂದ್ರೆ ಮತ್ತೆ ಮಾತಿಲ್ಲ, ಮೈ ಮುಟ್ಟಿ ಕೈ ತೊಳೆಯುವಂತ ಹೆಣ್ಣು ನಾನು ನಿಂಗೆ ತೋರಿಸ್ತೀನಿ.
ಹಾ, ಅಲ್ಲ, ಬಯಲ್ಸೀಮೆ ಹೆಣ್ಣಂದ್ರೆ ಮೈ ಮುಟ್ಟಿ ಕೈ ತೊಳೆದ ಮತ್ತೆಂತ.
ಅಲ್ಲ, ಕೈ ತೊಳೆದು ಮೈ ಮುಟ್ಟುವಂತ ಹೆಣ್ಣನ್ನ ಅಷ್ಟೇ ಅಲ್ಲ, ನಿಮ್ಮ ಮದುವೆ ಎಂಬ ಶವ ಸಂಸ್ಕಾರ ನಾನೇ ಮಾಡ್ತೀನಿ ನಿಂದೆ.
ಹಾ ಹಾ,
ನಿನ್ನ ಮದುವೆ ಶವ ಸಂಸ್ಕಾರ ನಾನೇ ಮಾಡುದು
ಈಗ ಕಣ್ಣಿಲ್ದಿದ್ದು ಕಾಲಿಲ್ದಿದ್ದು ಕೈ ಇಲ್ದಿದ್ದು ಹೆಚ್ಚು ಕಡಿಮೆ ಅದೆಲ್ಲ ತಗೊಂಡು ಕಟ್ರೆ ಶವ ಸಂಸ್ಕಾರ ನಾನು ನಿಂದ ಮಾಡ್ತೆ.
ಅಲ್ಲ ಮರೆ, ಮದುವೆ ಎಂಬ ಶುಭ ಸಂಸ್ಕಾರ ಅದನ್ನ ನಾನೇ ಮಾಡ್ತೇನೆ.
ಹಾ, ಮದುವೆ ಅಂತ ಹೇಳಿದ್ರೆ ಅಂತಿಂತ ಮದುವೆ ಅಲ್ಲ, ಯಾರು ಕಂಡಿರದ, ಯಾರು ಮಾಡಿರದ ವಿಜೃಂಭಣೆ ಮದುವೆ ಆಗ್ಬೇಕು.
ಹಾ, ಯಾರು? ಹಾ,
ನಾಲ್ಕು ಜನ ಹೇಳ್ಕೊಂಡು ತಿರ್ಗ್ಬೇಕು.
ಎಲ್ಲ ಆಯ್ತ ಅಲ್ಲಪ್ಪ, ಅಲ್ಲ ಯಾರು ಕಾಣದಂತ ಮದುವೆ ಆಗ್ಬೇಕು ನೀನು.
ಪ್ರಚಾರ ಅಂತ ಅಂತಿಂತ ಪ್ರಚಾರ ಅಲ್ಲ ಮದುವೆ ಅಂತ ಹೇಳಿದ್ರೆ ಹಾಗೀಗಲ್ಲ. ಹಾ,
ನಿನ್ನ ಮದುವೆ ಆಯ್ತಾರೆ ಎಲ್ಲ ಆಯ್ತು ಆಯ್ತಾ, ದೈದ ಮನೆಯಲ್ಲೇ ಆಯ್ತು.
ಇಲ್ಲ
ಬೊಬ್ಬರಿನ ಕಟ್ಟೆಲ್ಲ ಯಾರೇ ಒಳ್ಳೇದು, ಯಾಕಂದ್ರೆ 60-50 ವರ್ಷದವರಿಗೆಲ್ಲ ಬೊಬ್ಬರಿನ ಕಟ್ಟೆಗೆ ಆಗೋದು ಒಳ್ಳೇದು.
ಎಂತ ನಮ್ದು ಜಕಣಿಕಾಯಿ ಹಾಕೋದಲ್ಲ?
ಅಲ್ಲ ಮರೆಯ, ವಿಶೇಷ ಮದುವೆ ಅಂತ ಹೇಳಲ್ಲ ನೀನು.
ಹಾ, ಅದಲ್ಲ.
ಹ,
ಆ ಮದುವೆ ಎನ್ನುವುದು ಸ್ವಗೃಹದಲ್ಲೇ ಆಗ್ಬೇಕು, ನನ್ನ ಮನೆಯಲ್ಲೇ ಆಗ್ಬೇಕು.
ಓ ನಿಮ್ಮ ಮನೆಗೆ ಆಯ್ತು, ಆಯ್ತಾಯ್ತು, ನಿನ್ನ ಆಸೆ.
ಹೌದಾ?
ಹೌದು,
ಚಂದ ಹುಡುಗಿ ಚಂದ ಇರಲಿ, ಎಷ್ಟು ಬೇಕಾದ್ರೂ ಖರ್ಚಾಗ್ಲಿ.
ಹೇಳುದೇ ಬೇಡ, ನಾ ತೋರಿಸ್ಕೊಡಲ್ಲ.
ಈಗ ನನ್ನದ ಉಡುಗೊರೆ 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 ಹಣ ಎಷ್ಟು ಬೇಕಾದ್ರೂ ಕೇಳ, ನಾನು ಕೊಡ್ತೆ.
ಎಂತ ಕೊಡು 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 ಒಟ್ಟದು ಬೇಡ ಅಂತ ನಾವು.
ಏ ದೇವಪ್ಪ, ದೇವಪ್ಪ, ಗುರುಗಳು ಹೇಳಿದ ನೆನಪಾಯ್ತು.
ಆ ಹಾ
ಮದುವೆ ಆಗೋ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಾ ಇರ್ತದೆ.
ಹಾ ಏ ಮದಿ ಬೇಡ ಮರ, ಏ ಮದಿ ಬೇಡ, ಏ ತೆಗಿ ತೆಗಿ ತೆಗಿ, ಏ ಮದಿ ಬೇಡ ಮರ, ಏ ಮದಿ ಬೇಡ,
ಮದಿ ಬಿಡಾಕ ಬೇಡ. ನಿಮ್ಗೆ ಯಾಕೆ ತಾಳೆ ಹೇಳ್ತಾ ಸುಮ್ಮನೆ ಕುತ್ಕೊಂಡ್ಕತ್ತಿಲ್ಲ. ಅವ್ನಿಗೊಂದು ಉಪದ್ರ ಕೊಡ್ತಾರೆ ಮರ, ಅವ್ನು ಮದುವೆ ಆಯ್ತಿಲ್ಲ.
ಅವನ ಜೀವಮಾನ ಹಾಳಾಗ್ತದೆ.
ಅವ್ನು ಹಾಳಾಗ್ತಿತ್ತ ಅವತ್ತೆ.
ಬೇಡ ಬೇಡ,
ನೀ ಸುಮ್ಮನೆ ಯಾರು ಹೇಳೋದು ನೀನು ಹೇಳು.
ಏ ಮದಿ ಬೇಡ ಮರ, ಎಲ್ಲ ಕಳ್ಕ.
ನಿನಗೆ ಯಾರು ಹೇಳೋದು ಎಂತ ಹೇಳಿ ಹೇಳ. ನಾ ಯಾರು ಹೇಳೋದು ಕಳ್ಕೊಂಡದ?
ಏ
ಗುರುಗಳು ಹೇಳದ?
ಹೌದು.
ದೇವಪ್ಪ, ದೇವಪ್ಪ ಮತ್ತೊಂದು ಹೇಳಿದ್ದಾರೆ, ಹರಿದು ಹೋದ ಚಾಪೆ ಹಿಡ್ಕೊಂಡು
ಆ ಎಂತದ?
ಅವ್ರು ಸುಮ್ಮನೆ ಗೊತ್ತಿಲ್ಲ,
ಭಿಕ್ಷೆ ಬೇಡ್ತಿರ್ಬೇಕಂತ.
ನಮ್ಗೊಂದು ಸಿಕ್ಕದ ಅವಕಾಶ ಬಿಡ್ತಾರೆ.
ಏ ಬೇಡ, ಏ ಮದಿ ಬೇಡಪ್ಪ, ಮದಿ ಬೇಡ ಮರ.
ಜಾಗ್ರತೆ ಮಾಡ್ಕೋ.
ಯಾವಪ್ಪ ಅವ್ರು ಇವ್ರ ಮಾತು ಕೇಳ್ಬೇಡ.
ಆ ಹಾ
ಆ ಮಂಡಿ ಸಮಯ ಇಲ್ಲಕಂತ ಗುರುಗಳಿಗೆ ಅವರೆಲ್ಲ ಹೇಳೋದು.
ಹಾ ಹೌದಾ?
ಯಾಕಂದ್ರೆ ನಿನ್ಗೆಲ್ಲ ಈ ಆಸ್ತಿ ಮನೆ ಎಲ್ಲ ತುಂಬ ಇತ್ತಲ್ಲ, ಹಾಗಾಗಿ ಹೊಟ್ಟೆ ಕಿಚ್ಚಿಗೆ ಈ ರೀತಿ ಹೇಳೋದು, ನೀ ಮದಿ ಆಗ ಅಂತ.
ಹೌದು. ಹಾ ಹಾ ಹೌದಾ?
ಹಾಗಾಗಿ ನಿನ್ನ ಮದಿ ನಾನು ಮಾಡ್ತೀನಿ, ನೀನು ಯಾರೋ ಹೇಳ್ತಾನೆ ತಲೆ ಕಟ್ಸ್ಕೊಂಡು ಹೋಗಬೇಡ.
ಹಾ
ಮತ್ತೆ ಈಗ ತಲೆ ಕಟ್ಸ್ಕೊಂಡು ನಿನ್ ಮದಿ ಆತಲ್ಲ.
ಇದಕ್ಕೆಲ್ಲ ಹೆದರುವ ದೇವಪ್ಪ ಅಲ್ಲ.
ನೀ ಹೇಳ್ವಾನ
ನಾಳೆ ಬೆಳಗಾದ್ರೆ ಇಂಥ ಹಾರವನ್ನು ಮಾಡಿಸೇನು.
ಎಷ್ಟು ಮಾಡ್ಸೆ?
ಒಂದು ಕಾಲದಲ್ಲಿ 10 ಬೆಳ್ಳಿ 12 ಉಂಗುರ ಹೈಕ ತಿರುಗಿದ ನಾನು.
ಹಾ, ಎಲ್ಲಿತ್ತ ಬಿಡಿಸುವುದು ಹೇಳಿಗೆ
ಎಲ್ಲ ಬಾರ್ಕೊರೆಗೆ ಇಟ್ಟಿದೆ. ಅಲ್ಲ, ಪೆಟ್ಟಿಗೆ ಇಟ್ಟಿದೆ.
ಅಲ್ಲೇ ಇರ್ಲಿ, ಮಳೆಗಾಲ ಹಾಕು ಅಲ್ಲೊಂದು ಬಿಡಿಸು.
ಇದಕ್ಕೆಲ್ಲ ಹೆದರುವಲ್ಲ.
ಹೆಲ್ವಾನಲ್ಲ.
ಹುಡುಗಿ ಚಂದ ಇರಲಿ, ವಿಜೃಂಭಣೆ ಮದುವೆ ಆಗಬೇಕು.
ಹಾ
ಕಡೆ ಎಲ್ಲಿ ಸಿಕ್ಕದೇ ಇದ್ರು ಎರಡನೇ ಸಂಬಂಧ ಆರು ಒಡ್ಡಿಲ್ಲ, ಮೂರನೇ ಸಂಬಂಧ ಆರು ಒಡ್ಡಿಲ್ಲ ಎಂತಾರು ಮತ್ತೆ ಎಲ್ಲರೂ ಒಂದು ಹೆಣ್ಣು ಕಟ್ತಾರೆ
ಹಾ, ಅಲ್ಲ, ನೀನು ಎಲ್ಲಿ ಸಿಕ್ಕಿದ್ರು ಏಳು ಅಲ್ಲ, ಏಳು ಸಾಮಾನು ಸಿಕ್ಕುದು ಕಷ್ಟ.
ಮೇಡಮ್ರ ಕಾಣಬೇಕು.
ಆರು ಒಂದು ವ್ಯವಸ್ಥೆ ಮಾಡುವ. ಇದೆಲ್ಲ ಕಪ್ಪ ಕಡೆಗಳೇ ಮಂಡಿ ವಾರಕ್ಕೆ ತಿಂಗಳಿಗೆ
ಅದೆಲ್ಲ ಹೇಳುದಲ್ಲ, ಎಲ್ಲ ತಿಂಗಳ ವಾರ ವಾರ ಯಾಕಂತ.
ಕೂದಲು ಒಳ್ಳೆ ಇತ್ತು. ಆಯ್ಲೆ ಆಯ್ಲೆ.
ಈಗ ಇದುವರೆಗೆ ಬರೇ ದೇವಪ್ಪ, ಇನ್ಮೇಲೆ ಹಾಗಲ್ಲ, ಮದುಮಗ ದೇವಪ್ಪ.
ಹಾ, ಹಾಗಲ್ಲ, ಮದುಮಗ ಯಾವಪ್ಪನಿಗೆ ಜೈಲಾಗಲಿ ಜಯವಾಗಲಿ ಮರೆಯ, ಹೆದರು ಬೇಡ.
ಹಾ ನಾನು ಯಾರ?
ಮದುಮಗ ದೇವಪ್ಪ, ಮದುಮಗ ಯಾವಪ್ಪನಿಗೆ ಜೈಲಾಗಲಿ.
ಹಾ
ಸೆಟ್ಕೊಂಬಿತ್ತ ನಾಳೆ ಕಷ್ಟ ಆತ್ ಮತ್ತೆ. ಇವತ್ತೆಲ್ಲ ಅದು ಮಾಡ್ಕೊಂಡ್ರೆ ಮತ್ತೆ ನಾಳೆ ಇಲ್ಲ ಆತ್. ನಿಧಾನ ಹೋಗ, ನಿಧಾನ ಹೋಗ.
ವರ್ಷ ಹೇಳಬೇಡ,
ಮದುಮಗ ದೇವಪ್ಪನಿಗೆ ವರ್ಷ ಹೇಳೋದು ಬೇಡ, ಗುತ್ತಾಪರಿ ವರ್ಷ ಹೇಳ್ಬೇಡ, ಗುತ್ತಾಪರಿ ಗೊತ್ತ ಆಯ್ತಾ.
ವರ್ಷ ಹೇಳಬೇಡ.
ಇವನಿಗೆ ಮೋದಿ ಅವರು ನನಗೆ ಮೋದಿ ಇಲ್ಲ, ನಾ ತಲೆ ಬಿಸಾಗಿದ್ದೆ. ಈ ಸತ್ತನಿ ಮೋದಿ ಹೇಳ್ತೀನಿ ಕಾಲಕ್ಕೆ.
ನಿನಗೂ ಮದುವೆ ಆಗ್ಲಿಲ್ಲ?
ಇಲ್ಲೇ ನಮಗೂ ಮದುವೆ ಇಲ್ಲ, ದಾಡಿ ತಲೆ ಬಿಸಿ. ನಾವು ಊರವ್ರಿಗೆ ಹೆಣ್ಣು ಕಾಮದೆ ಆಯ್ತು, ಈಗ ನಮ್ಗೆ ಹೆಣ್ಣು ಕಾಮದೆ ಯಾರಿಲ್ಲ. ಹೋಯ್ ಹೋದ್ಕಂಡ್ರೆ ಒಳ್ಳೆ ಮಾಟದ ಹೋರಿ ಕಂಬಳ ಕೊಟ್ಟಾಗಿತ್ತು.
ಹಾ ಹಾ ಹಾ
ಅಟ್ಟಿ ಕಾಲ್ ಮಾಡ್ದೆ ಕೊಟ್ಟು ಇಲ್ಲ ಒಂಡರ್ ಕಂಬಳಕ್ಕೆ ಹೋತ ಕಣಿ.
ಯಾವ ಕಂಬಳಕ್ಕೆ?
ಇವನಿಗೆ ಮೋದಿ ಅಲ್ಲ, ಮೋದಿ ಇಲ್ಲದೆ ಮಾಡ್ತಿ ಕಣಿ ಇವನ್ನ. ಇವನ ದಿವಾಳಿ ಮಾಡಿ ಇವನು ಬೇಡ ಪರಿಸ್ಥಿತಿ ಆಡದಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ. ಇವನು ಹೆಣ್ಣು ಹೇಗಿತ್ತಂತ ನೋಡ್ತಾ ಇದೆ.